ಸ್ನೇಹಿತರೆ, ನಿಮ್ಮ ಹೊಟ್ಟೆ ಸುತ್ತ ಇರೋ ಬೊಜ್ಜು ಬೆಣ್ಣೆ ಥರ ಕರಗುತ್ತೆ. ನೀವು ಮಾಡಬೇಕಾಗಿರೋ ಕೆಲಸ ಒಂದೇ, ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಈ ಟೀನ ಕುಡಿಯಿರಿ. ಜೊತೆಗೆ ನಾನು ಹೇಳೋ ಸಿಂಪಲ್ ಟಿಪ್ಸ್ನ ಫಾಲೋ ಮಾಡಿ, ಖಂಡಿತ ನಿಮಗೆ ಒನ್ ವೀಕಲ್ಲಿ ರಿಸಲ್ಟ್ ಸಿಗುತ್ತೆ. ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಒಂದು ಪಾತ್ರೆಗೆ ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಳ್ಳಿ. ಅದಕ್ಕೆ ಒಂದು ಚಮಚ ಜೀರಿಗೆ, ಒಂದು ಚಮಚ ಸೋಂಪು, ಒಂದು ದಾಲ್ಚಿನ್ನಿ, ಎರಡರಿಂದ ಮೂರು ಲವಂಗ, ಐದರಿಂದ ಆರು ಕರಿಮೆಣಸಿನಕಾಳು, ಒಂದು ಇಂಚು ಉದ್ದದಷ್ಟು ಶುಂಠಿನ ಹಾಕ್ಕೊಂಡು ನಾಲ್ಕರಿಂದ ಐದು ನಿಮಿಷ ಕುದಿಸಿ. ಆಮೇಲೆ ನಂತರ ಅದು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಿ, ಇಲ್ಲಾಂದರೆ ಸ್ವಲ್ಪ ವಾರ್ಮ್ ಇದ್ದಾಗಲೇ ಅದಕ್ಕೆ ಅರ್ಧ ನಿಂಬೆಹಣ್ಣಿನ ರಸ ಹಾಕಿ ಬೆಳಿಗ್ಗೆ ಎದ್ದಾಗ ಖಾಲಿ ಹೊಟ್ಟೆಲಿ ಕುಡೀರಿ. ಮತ್ತು ಸ್ನೇಹಿತರೆ, ನಾನು ಫ್ಯಾಟ್ ಬರ್ನಿಂಗ್ ಡ್ರಿಂಕ್ ಕುಡಿತಿದ್ದೇನೆ ಅಂಥೇಳಿ ಎಕ್ಸಸೈಸ್ ಮಾಡದೇ ಇರೋದು, ಬೇಕಾಬಿಟ್ಟಿ ಹೊರಗಡೆ ತಿನ್ನೋದು, ಹೀಗೆ ಮಾಡಿದರೆ ಖಂಡಿತ ಏನೇ ಮಾಡಿ ನೀವು ಏನೇ ಕುಡೀರಿ, ನಿಮ್ಮ ಫ್ಯಾಟ್ ಲಾಸ್ ಆಗಲ್ಲ, ವೆಯ್ಟ್ ಲಾಸ್ ಆಗಲ್ಲ. ನೀವು ಈ ಡ್ರಿಂಕ್ಸ್ನ ಕುಡಿಯೋದ್ರ ಜೊತೆ ಡಯಟು ಮೇಂಟೈನ್ ಮಾಡಬೇಕು ಮತ್ತು ಸ್ವಲ್ಪ ಎಕ್ಸಸೈಸ್ ಮಾಡಬೇಕು. ಬೆಳಗ್ಗೆ ಇದನ್ನ ಕುಡಿದ ತಕ್ಷಣ at least one hour walking ಮಾಡಿ. ಇದನ್ನ ಕುಡಿದು ಎರಡು ಗಂಟೆ ಆಗುವವರೆಗೂ ಏನೂ ತಿನ್ನಬೇಡಿ, ಜಸ್ಟ್ ನೀರು ಕುಡೀರಿ, ನಡೀತದೆ. ಮತ್ತು ಅಟ್ಲೀಸ್ಟ್ ಒಂದು ಒಂದು ಗಂಟೆ ಅರ್ಧ ಗಂಟೆ ವಾಕಿಂಗ್ ಮಾಡಿ, ಸ್ವಲ್ಪ ಎಕ್ಸಸೈಸ್ ಮಾಡಿ. ಖಂಡಿತವಾಗಿಯೂ ಒಂದೇ ವಾರದಲ್ಲಿ ನಿಮ್ಗೆ ರಿಸಲ್ಟ್ ಕಾಣಿಸುತ್ತೆ. ನೀವೇ ಟ್ರೈ ಮಾಡಿ ನೋಡಿ ಬೇಕಾದರೆ.